ಏನು ಮಾಡ್ತಾ ಇದ್ದೀರಾ?
ಪ್ರೆಸೆಂಟೇಷನ್. ಇವತ್ತು ಇದಕ್ಕೆ ಹೋಗ್ತಾ ಇದ್ದೀವಲ್ಲ, ನಮ್ಮ ಹರ್ಷ ಮಿಶ್ರಿಕೋಟಿ ಸರ್, ಬಿಮ್ಸ್ ಬೆಳಗಾವಿ ಪ್ರೊಫೆಸರ್ ಅವರ ಮನೆಯ ಗೃಹ ಪ್ರವೇಶ ಇದೆ. ಬರಲಿಕ್ಕೆ ಹೇಳಿದ್ದಾರೆ, ಹೋಗಿ ಬರೋಣ.
ಮಾತಾಡಿ.
ಹ್ಞೂ ಆಯ್ತು, ready. Best compliments from Sharan Samruddhi, Belagavi. ಹ್ಞೂ ಹಂಗೆ ಬರಲ್ಲ.
ಹಾಯ್, ರೆಡಿ ಆಗಿದ್ದೀವಿ ನಾವು, ಹೊರಡ್ತಾ ಇದ್ದೀವಿ ಇವಾಗ. Sir Harsh sir, doctor Harsh sir ಮತ್ತು ಅಶ್ವಿನಿ ಅವರು ಮೇಡಮು ಡಾಕ್ಟ್ರ್ ಇದ್ದಾರೆ. ಅವರ ಫಂಕ್ಷನ್ ಹೊರಡ್ತಾ ಇದ್ದೀವಿ. ಸಮೃದ್ಧಿ ಎಕ್ಸಾಮ್ ಬರೀಲಿಕ್ಕೆ ಹೋಗಿದ್ದಾಳೆ, ಶರಣು ಕಾಲೇಜ್ಗೆ ಹೋಗಿದ್ದಾನೆ. ಈಗ ಶರಣ್ ಕಡೆ ಹೋಗಿ ಆಮೇಲೆ ಫಂಕ್ಷನ್ಗೆ ಹೋಗ್ತೀವಿ. ಫಂಕ್ಷನ್ ಒಳಗೆ ನಿಮ್ಗೆ ಭೇಟಿ ಆಗೋಣ, ಎಲ್ಲರೂ ಪರಿಚಯ ಮಾಡಿಕೊಡ್ತೀನಿ ಅಲ್ಲಿ. ಬನ್ನಿ ಎಲ್ಲರೂ.
ಅವರು ಹರ್ಷವರ್ಧನ ಮಿಶ್ರಿಕೋಟೆ ಅಂತೇಳಿ ಹುಬ್ಬಳ್ಳಿಯವರು.
ಹ್ಞೂ
ಈ ಬೆಳಗಾವಿಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೆಳಗಾವಿ ಬಿಮ್ಸ್ ಬೆಳಗಾವಿಯಲ್ಲಿ ಅವರು ಪ್ರೊಫೆಸರ್ ಆಗಿದ್ದಾರೆ.
ಹ್ಞೂ
ಅನಾಟಮಿ ಅವರು ಹೇಳಿಕೊಡ್ತಾರೆ ಮಕ್ಕಳಿಗೆ. ಬಹಳ ಒಳ್ಳೆಯವರಿದ್ದಾರೆ ಅವರು.
ಹ್ಞೂ
ಅದೇ ರೀತಿ ಅವರು ನಮಗೆ ಸಂಬಂಧಿಕರೂ ಹೌದು. ಸೊ ಆತ್ಮೀಯವಾದ ಒಂದು ಆಮಂತ್ರಣ ಅವರು ಕೊಟ್ಟಿದ್ದಾರೆ.
ಹ್ಞೂ
ಅವರ ಆಮಂತ್ರಣದ ಮೇರೆಗೆ ನಾನು ನನ್ನ ಧರ್ಮಪತ್ನಿ ಜೊತೆಗೆ ಇವತ್ತು ಅವರ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
ಆಮೇಲೆ ಸಮೃದ್ಧಿ ಅಂತೂ ಇಷ್ಟು ಹೊಗಳಿದಾಳೆ ಸರ್ ಅವರಿಗಂತೂ. ಸರ್ ಕ್ಲಾಸ್ ಒಳಗೆ ಕುಂತ್ರೆ ಅಮ್ಮ ಯಾ ಹೆಂಗೆ ಕ್ಲಾಸ್ ಮುಗೀತದ ಗೊತ್ತಾಗಲ್ಲ, ಅಷ್ಟು ಒಳ್ಳೆ ಪಾಠ ಮಾಡ್ತಾರೆ ಸರ್. ಭಾಳ ಖುಷಿ ಅನಿಸ್ತದ ಕೇಳಿ ಅಂತ ಭಾಳ ಸರ್ ಬಗ್ಗೆ ಹೊಗಳಿದಾಳೆ.
ಹರ್ಷ ಮಿಶ್ರಿಕೋಟಿ ಹಾಗೂ ಅಶ್ವಿನಿ ಮಿಶ್ರಿಕೋಟಿ ಇಬ್ಬರೂ ಕೂಡ ವೈದ್ಯರಾಗಿದ್ದಾರೆ. ಅದಕ್ಕೆ ನಮಗೆ ಒಂದು ಹೆಮ್ಮೆ. ವೈದ್ಯ ದಂಪತಿಯವರ ಮನೆ ಗೃಹ ಪ್ರವೇಶಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಮನೆಯ ಹೆಸರು ಅವರು ಬಹಳ ಚೆನ್ನಾಗಿಟ್ಟಿದ್ದಾರೆ. ಆ ಮನೆಯ ಹೆಸರು ಹೊಂಗಿರಣ ಅಂತ. ಈ ಹೊಂಗಿರಣದ
ಅದೇ ವೈದ್ಯ ವೈದ್ಯ ದಂಪತಿ ಯಾವ ರೀತಿ ರೆಡಿಯಾಗಿರ್ತಾರೆ ಏನಂತ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಅವರೆಲ್ಲ ಯಾವ್ಯಾವ ರೀತಿ ಫಂಕ್ಷನ್ ಮಾಡ್ತಾರೆ ಏನಂತ ನೀವು ನಮ್ಮ ಜೊತೆ ನೋಡೋಣ ಬನ್ನಿ ಎಲ್ಲರೂ.
ಓಕೆ, ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಸ್ವಲ್ಪ ಸಮಯದ ನಂತರ. ಬಂದ್ ಮಾಡಿ.
ಗೊತ್ತ ಮೊನ್ನೊಂದಿನ ಇರ್ಲಿಲ್ಲ ಅವ್ರ. ಹಾ ಹಾ ಮಾಡಿಸ್ಬೇಕು, ನಡೀತೈತೆ ಅನ್ಸ್ತೈತ್ ನಂಗೆ.
ಹಾಂ, ಆಯ್ತಾಯ್ತು ಆಯ್ತು.
ಹಾಂ.
ಅಮ್ಮ.
ನಮ್ಮ ಕುಂದಾನಗರಿ ಸುಂದರ ಬೆಳಗಾವಿಯ ಮಹಾಂತೇಶ್ ನಗರದಲ್ಲಿ ನಮ್ಮ ಹಿತೈಷಿ ಬಂಧುಗಳಾದಂತಹ ಶ್ರೀ ಹರ್ಷ ಮಿಶ್ರಿಕೋಟಿ ಹಾಗೂ ಶ್ರೀಮತಿ ಅಶ್ವಿನಿ ಮಿಶ್ರಿಕೋಟಿ ಇಬ್ಬರು ವೈದ್ಯ ದಂಪತಿಗಳು ಇವತ್ತಿನ ದಿವಸ ಅವರ ಒಂದು ಹೊಂಗಿರಣ ಗೃಹ ಅವರು ವಾಸ್ತುಶಾಂತಿ ಹಾಗೂ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಆ ಒಂದು ಸುಸಂದರ್ಭದಲ್ಲಿ ನಾವು ಅವರಿಗೆ ಹರಸಲಿಕ್ಕೆ ಅವರ ಈ ಹೊಂಗಿರಣ ಮನೆ ಅವರಿಗೆ ಸುಖ, ಶಾಂತಿ, ಸಮೃದ್ಧಿ ಹಾಗೂ ಉಜ್ವಲ ಭವಿಷ್ಯದ ಜೊತೆಗೆ ಒಳ್ಳೆಯ ಒಳ್ಳೆಯ ಆರೋಗ್ಯ ಕರುಣಿಸಲು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಲ್ಲಿ ಒಂದು ಕಿರು ನೆನಪಿನ ಕಾಣಿಕೆ ನಾವು ಅವರಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಸೊ ಅವ್ರಿಗೆ ಏನೋ ಗಿಫ್ಟ್ ಬೇಡ ಅಂತ ಹೇಳಿದ್ರು. ಸೊ ದಯವಿಟ್ಟು ದಯವಿಟ್ಟು ತಾವು ಇದನ್ನ ಸ್ವಲ್ಪ ಓಪನ್ ಮಾಡಬೇಕು. ಮೇಡಮ್, ನೀವು ಸ್ವಲ್ಪ ಹೇಳ್ತೀರಿ? ಶ್ರೀಕಾಂತ್ ಸರ್ ಬರಲಿ. ಹಾ, ಇಲ್ಲಿ ನೀವು ನೀವು ಇದು ಅಮ್ಮ ಕರೀರಿ, ಅಮ್ಮ ಕರೀರಿ.
ಸರ್ ತೋರಿಸಿ.
ಕನ್ನಡ ಅಂತ ಓದ್ತಿರಲ್ಲ. ಶ್ರೀ ರೇಣುಕಾದೇವಿ ಪ್ರಸನ್ನ ಆತ್ಮೀಯರಾದ ಸೌಭಾಗ್ಯವತಿ ಡಾ ಅಶ್ವಿನಿ ಹಾಗೂ ಶ್ರೀ ಡಾಕ್ಟರ್ ಹರ್ಷ ಮಿಶ್ರಿಕೋಟಿ ವೈದ್ಯ ದಂಪತಿಗಳು ಬೆಳಗಾವಿ, ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯ ಸಿ ಟಿ ಎಸ್ ಸಂಖ್ಯೆ ನೈಂಟಿ ಫೋರ್ ಏಯ್ಟಿ ನೈನ್ ಗೃಹ ಮಂಡಳಿ ಬಡಾವಣೆ ಮಹಾಂತೇಶ್ ನಗರದ ಶಿವ ಹೋಮ್ಸ್ ಬಹುಮಹಡಿ ಬಹುಮಹಡಿ ಕಟ್ಟಡ ಎರಡನೇ ಮಹಡಿಯಲ್ಲಿ ತಾವು ನೂತನವಾಗಿ ನಿರ್ಮಿಸಿದ ಬಹು ನಿರೀಕ್ಷಿತ ತಮ್ಮ ಕನಸಿನ ಆಸರೆ ಹೊಂಗಿರಣದ ವಾಸ್ತುಶಾಂತಿ ಹಾಗೂ ಗೃಹ ಪ್ರವೇಶ ಬುಧವಾರ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತ್ ಮೂರರ ಸುಂದರವಾದ ದ್ವಿಭಾಷಾ ಆಮಂತ್ರಣ ಪತ್ರಿಕೆ ನಮ್ಮ ಮನ ಮುಟ್ಟಿ ಹೃದಯ ತಟ್ಟಿ ತಮ್ಮ ಮನದಾಳದ ಆತಿಥ್ಯ ಸ್ವೀಕರಿಸಿದಂತಾಯಿತು. ಕುಲದೇವತಾ ಕೃಪಾ ಕಟಾಕ್ಷ ಶ್ರೀಮತಿ ಲಕ್ಷ್ಮೀ ಮತ್ತು ಶ್ರೀ ಪರಮೇಶ್ವರ ಮಿಶ್ರಿಕೋಟಿ ಹಾಗೂ ಶ್ರೀಮತಿ ಪೂರ್ಣಿಮಾ ಮತ್ತು ಶ್ರೀ ಅಶೋಕ್ ಮರಾಠಿರವರ ದಿವ್ಯ ಆಶೀರ್ವಾದದಿಂದ ನಿರ್ಮಿತ ಹೊಂಗಿರಣ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣದಂತೆ ವೈದ್ಯ ದಂಪತಿಗಳ ಮನ ಮತ್ತು ಮನೆ ನಿರಂತರ ಬೆಳಗಲಿ. ಕರ್ನಾಟಕದ ಗಡಿನಾಡು ಗಂಡು ಮೆಟ್ಟಿನ ನೆಲ ಬೆಳಗಾವಿಯ ಹೊಂಗಿರಣದ ಮಿಶ್ರಕೋಟೆಯಲ್ಲಿ ಅಶ್ವಿನಿ ಹರ್ಷದ ಭಕ್ತಿಯ ಆಕರ್ಷ ಆಕರ್ಷಣೆಯ ಬಹುಮುಖ ಪ್ರತಿಭೆ ಶಾಶ್ವತ ನೆಲೆಸಲಿ. ಹೊಂಗಿರಣ ತಮಗೆಲ್ಲ ನೆಮ್ಮದಿ ಜೀವನದ ಜೊತೆಗೆ ಸುಖ, ಶಾಂತಿ, ಉಜ್ವಲ ಭವಿಷ್ಯ, ದೀರ್ಘ ಆಯುಷ್ಯ ಕರುಣಿಸಲಿ ಎಂದು ಪರಮಾತ್ಮನ ದಿವ್ಯ ಚರಣಗಳಲ್ಲಿ ಪ್ರಾರ್ಥನೆ.
ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ಹೊಂಗಿರಣ ಜ್ವಾಳದ ತೆನೆಯಾಯ್ತದೋ, ಎಲ್ಲರ ಅನ್ನದ ತುತ್ತಾಯ್ತದೋ. ಸಕ್ಕರೆ ತಿಂದ್ರೆ ಸಿಹಿ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ನಮ್ಮ ಕಸ್ತೂರಿ ಕನ್ನಡ ಭಾಷೆ ಕೇಳಿದ್ರೆ ಸಾಕು, ಕಿವಿಯೆಲ್ಲ ಸಿಹಿಯಾಗಿ ಸಿಹಿಯಾದ ಅನುಭವ ಆಗುತ್ತೆ. ಅಂತಾನೆ ಹೊಂಗಿರಣದ ಶುಭಾಶಯಗಳನ್ನು ಶುದ್ಧ ಕಸ್ತೂರಿ ಕನ್ನಡದಲ್ಲಿ ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದೇನೆ, ತಪ್ಪಿದಲ್ಲಿ ಕ್ಷಮಿಸಿ. ಹೊಂಗಿರಣ ವಾಸ್ತು ಶಾಂತಿ ಹಾಗೂ ಗೃಹ ಪ್ರವೇಶ ಕಾರ್ಯಕ್ರಮದ ಮಮತೆಯ ಕರೆಯೋಲೆಗೆ ಮನದಾಳದ ನಮನಗಳು ಪ್ರಿಯರೇ. ಸರ್ವೇ ಜನ ಸುಖಿನ ಭವಂತು. ಶುಭಂ. ಹ್ಮ್ ಆಯ್ತು.
ಹಾ, ಏನ್ ಕ್ಲಾಸ್ ಇಲ್ಲಿಗೆಲ್ಲ ಮುಗ್ದಾವ, ಇವತ್ತೇನಿಲ್ಲ.
ನೀವು ಡಾಕ್ಯುಮೆಂಟ್ ಏನು ತಗೋತಾ ಇಲ್ಲ ಅಂದ್ರೆ ನಾವು
ಏನ? ಹಲೋ.
ಇಲ್ಲಿ ಹೇಗೆ ಅಕ್ಷರ
ಭಕ್ತಿ ಕಡೆ ತಗೋವಾ.
ಕೊಡು ನಂಗೆ.
ಹಾ, ನಾ ಸ್ವಲ್ಪ ಹೊರಗ್ ಬಂದೇನೆ, ಆಮೇಲೆ ಹಚ್ತೇನೆ. ಆಯ್ತ.
ನೀ ಕೊಡು ಹಿಂಗ.
ನೀವು ಹೇಳಿ.
ಏನಾದ್ರೂ ಮಾತಾಡ್ತೀವಿ ಹಾಂ.
ಓ, ಅವ್ನ ಅವ್ನ ಕೈಗೆ ಒಂದು ಕೊಡು. ಹ್ಞೂ. ಹಾಂ, ಒಂದು ನಿಮಿಷ.
Thank you. ನಿಮಗೂ ನಮ್ಮ ಕಡೆಯಿಂದ thank you.
Thanks for taking care.
ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರ ಮೇಲೆ ಕೆಳಗೆ ಮೇಲೆ ನೀವು ಊಟ ಮಾಡಿದ್ದೀರಿಲ್ಲ? ಓಕೆ, ಮಾಡಿ.
Sorry. Samruddhi ಆಯ್ತಂತೆ. ಹಾಂ, ಅಲ್ಲಿ ಹಾಸ್ಟೆಲ್ ಇಲ್ಲ, ಹಾಸ್ಟೆಲ್ ಒಳಗೆ.
ಅಲ್ಲೇ ಇರಂತ ಹೇಳತ್ತಾರ ನೋಡಕ್ಕ.
ನಮಸ್ಕಾರ ಪರಾಂಡೆ ಸರ್ ಅವರಿಗೆ. ನಾ ಆಗಲೇ ಕಾಲ್ ಮಾಡಿದ್ದೆ ನಿಮಗೆ, ಇದು ಸಿಗ್ತಾ ಇದ್ದಿಲ್ಲ, ನೀವು ಅಲ್ಲಿ ಕ್ರಾಸ್ ಮಾಡಿದ್ರೆ ನೋಡಿದ್ದೆ ನಾನು ನಿಮಗೆ. ಅದು ನೋಡೋಣ ಕೇಳೋಣ ಅಂತ ಫೋನ್ ಮಾಡಿದ್ದೆ. ಹಿಂಗೆ ಮಾಡ್ಬೇಕು ಸರ್, ಬರ್ರಿ ಸರ್. ಸೊ ಹರ್ಷ ಸರ್ ಅವರ ಗೃಹ ಪ್ರವೇಶಕ್ಕೆ ಬಂದಿದ್ರಿ, ಹೇಗೆ ಅನಿಸ್ತೈತೆ ನಮಗೆ ಎಲ್ಲರಿಗೂ ಬೆಳಗಾಮಲ್ಲಿ?
ನಮ್ಮ
ಚೆನ್ನಾಗಿ ಅನಿಸ್ತಾ ಇದೆ. ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಓಕೆ ಓಕೆ
ಸೊ ಸುಮ್ಮನೆ ಅದರಲ್ಲಿ ಸ್ವಲ್ಪ ಒಂದು ಹೈಲೈಟ್ಸ್ ಬಿಡ್ತಾ ಇರ್ತೀವಿ.
ಇಲ್ಲ, ಒಳ್ಳೆ ಲೊಕೇಶನ್ ಇದೆ, ಒಳ್ಳೆ ವೆಂಟಿಲೇಟೆಡ್ ಮನೆ ಇದೆ, ವೆಂಟಿಲೇಷನ್ ಚೆನ್ನಾಗಿದೆ.
ಹಾಂ, ಓ ಹಾಂ, very good, thank you.
ಹೋಗ್ಲಿ, very near to walkable city.
City ಯಜಮಾನ್ರೇ, ನಿಮಗೆ ಹೆಂಗೆ ಅನಿಸ್ತಾ ಇದೆ?
ಏ ಸಾಹೇಬ್ರಿಗೆ ಗುರುತಿರಿಪ, ನಮ್ಗೆ ಗುರುತಾಗೋದಿಲ್ಲ.
ಹಾಂ, ಯಾವೂರಿಂದ ಬಂದ್ರಿ?
ತಿಮ್ಮಾಪುರ ರೀ.
ತಿಮ್ಮಾಪುರ.
ಹ್ಞೂ ರೀ, ಧಾರವಾಡ ಹತ್ತಿ ತಿಮ್ಮಾಪುರ ರೀ.
ಎಲ್ಲಿ? ಧಾರವಾಡ, ಹುಬ್ಳಿ? ಹೌದಾ?
ಹ್ಞೂ ರೀ.
ಏನು ಹೆಸರು ನಿಮ್ಮದು?
ಬಸಪ್ಪ ರೀ.
ಬಸಪ್ಪ.
ಹ್ಞೂ ರೀ.
ಹಾಂ, ಅಡ್ಡ ಹೆಸರು?
ಅರ್ವಾಳ್ ರೀ.
ಅಳವಾಳ, ಅರವಾಳ, ಅರವಾಳ.
ಅರ್ವಾಳ್ ರೀ. ಅರವಾಳ.
ಆಯ್ತು, ಅಡ್ಡಿಲ್ಲ. ನಮಸ್ಕಾರ, ನಿಮಗೆ ಬೆಳಗಾಂದಲ್ಲಿ ಭೇಟಿಯಾಗಿ ಖುಷಿ ಆಯಿತು.
ಹ್ಞೂ,
ಹಾಂ, ಸೊ ನಿಮ್ಮಂಗನೇ ಮಿಸಿ ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ರೈತರು ರೀ.
ನಮ್ಮ ಸಾಹೇಬ್ರ ಪುಣ್ಯ ರೀ ಇದು.
ಹಾಂ, ಅಡ್ಡಿಲ್ಲ. ವೆರಿ ಗುಡ್
ನಮ್ಮ ಸಾಹೇಬ್ರದ್ದು ರೀ.
ಸರ್, ನೀವು ಮಾತಾಡ್ತೀರಾ?
ಎಲ್ಲ ಮಾತಾಡಿದ್ರಲ್ಲ ಬರ್ದಾರ.
ಓಕೆ ರೀ.
ಇದು ನಾವು ಹಳೆಯರ ಗೃಹ ಪ್ರವೇಶ ಇದು.
ಹಳಿಯಾರ ನಗರ ಪ್ರವೇಶ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ನಾವೆಲ್ಲ ಮಾವುಗೌಡ್ರವ್ರಿಗೆ.
ನಾವು ನಿಮ್ಮ ಸಂಬಂಧಿಕರ ರಿಲೇಷನ್ ಆಗಬೇಕು. ಸೊ ಸರ್ ಅವರ ಕಾಲೇಜಲ್ಲಿ ನನ್ನ ಮಗ M B B S M B B S ಓದ್ತಾ ಇದ್ದಾನೆ. ಸೊ ಹಿಂಗಾಗಿ ಪರಿಚಯ. ಹ್ಞೂ, ಓಕೆ, thank you, ಧನ್ಯವಾದ. ಹಾಂ ಹಾಂ ಕೊಂಡ್ರೆ ಅಲ್ಲೇ ಒಂದು ನಿಮಿಷ.
ಎಷ್ಟು ಪ್ರೀತಿಯಿಂದ ಮಗಳ ಥರ ನಾನು ಕರ್ಕೋತಾ ಇದ್ದೀರಿ ನೀವು.
ಚೆನ್ನಾಗಿ ಬಂದ ತಗೊಳ್ರಿ, ನೆನ ನೆನಪು ಉಳಿತದ.
ಇದು ಇದು ನಮ್ಮ ಚಾನೆಲ್ ಒಳಗೆ ಬರ್ತದ್ರಿ. ಇದು ನಮ್ದೊಂದು ಯೂಟ್ಯೂಬ್ ಚಾನೆಲ್ ಇದೆ. ಆ ಚಾನೆಲ್ ಒಳಗೆ ನೋಡ್ರಿ ನೀವು, ನಿಮಗೆ ಕಮೆಂಟ್ ಅದು ಮಾಡ್ರಿ, ಹೆಂಗ ಅನಿಸ್ತದ ನೋಡ್ರಿ ಒಂದ್ಸರಿ ಮನೆಗೆ ಬರ್ರಿ.
ಓಯ್.
ಇರ್ಲಿ. ಮಾತಾಡ್ತಾರಲ್ಲ ಎಷ್ಟು ನೀವು. ಹಾ ಸರ್, ನೀವು ವಿಡಿಯೋ ನೋಡಿದ್ಮೇಲೆ ಇನ್ನೂ ಹೇಳ್ತೀರಾ?
ನಿಜವಾಗ್ಲು ನಿಜ ನಿ- ನಿಜವಾಗ್ಲು ನಾನು ಈ ಮಾತು ಮನ್ಸಿಂದ ಹೇಳಾಕತ್ತೆ ನಾನು.
ನೀವು ವಿಡಿಯೋ ನೋಡ್ರಿ, ಮುಂಚೆ ವಿಡಿಯೋ ನೋಡ್ರಿ. ಹ್ಮ್.
ಏನು?
ಅಮ್ಮ, ಹೆಂಗ ಅನ್ಸ್ತು ನಿಮ್ಗ ಈಗ ಹರ್ಷ್ ಸರ್ ಮನೆ ಓಪನಿಂಗ್ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ?
ಮನಿ ಹೆಂಗೈತೆ ಅಂತ ಕೇಳ್ತಾರ.
ಊಟ ಎಲ್ಲ ಹೆಂಗಾಗಿದೆ? ಹಾ, ಚಲೋ ಆಗೈತ್ರಿ. ಯಾವಾಗ ಬಂದ್ರಿ ನೀವು? ಹೌದಾ ಅಕ್ಕವ್ರೆ, ಹೆಂಗಾಗಿದೆ ರೀ ಊಟ?
ಚೆನ್ನಾಗಿ.
ಮನೆ ರೀ?
ಮನಿನೂ ಚೆನ್ನಾಗಿ.
ಆಯ್ತು ಸರ್. ಏನ್ರಿ ಮ್ಯಾಮ್?
ಹೊಂಗಿರಣ.
ಚೆನ್ನಾಗಿದೆ ಹೊಂಗಿರೇನ? ಹೆಸರು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಆಯ್ಕೆ ಮಾಡಿದಾರ ಹೆಸರು, ಭಾಳ ಚೆನ್ನಾಗಿದೆ.
ಹೊಂ- ಹೊಂಗಿರಣಕ್ಕೆ ಬಂದ ಅತಿಥಿಗಳ ಮುಖ ನೋಡಿಯೇ ಹೊಟ್ಟೆ ತುಂಬಿಟ್ಟದೆ.
ಹಾ ಸರ್, ನೀವು ಎಷ್ಟು ವರ್ಡ್ಸ್ ಎಲ್ಲ ಕರೆಕ್ಟ್ ಸರ್. ಏನು ಅಂದ್ರೆ ಏನು ಕವಿತೆ ಅದು ಬರೀತಾರ? ಚೆನ್ನಾಗಿ ಹೇಳಿದ್ರು.
ಬಂದ್ ಬಂತ
ಹೌದಾ? ಓಕೆ.
ಭುವನ್, ಹೆಂಗಾಗಿದೆ ಊಟ? ಚೆನ್ನಾಗಾಗಿದೆ. ಏನ್ ಇಷ್ಟ ಆಯ್ತು? ಮನೆಗೆ ಯಾವಾಗ ಬರೋರು? ಬರ್ರಿ ಒಮ್ಮೆ ಅನುಕೂಲ ಮಾಡ್ಕೊಂಡ. ಹಾ, ನಾವು ಬರ್ತೀವಿ ಎಲ್ಲ ನಿನ್ ಕಾರ್ ಕಲೆಕ್ಷನ್ ಅದು ಇದು ನೋಡ್ಲಿಕ್ಕೆ. ಹೊಟ್ಟೆ ತುಂಬ ಊಟ ಮಾಡಿ.
ಇನ್ನೊಂದು ಮಾತಾಡ್ತೀನಿ ಬಲ್ಲಿ. ಈಗಿನ ಕಾಲದಾಗ ನೀನು ಮೀಸಿ ಹೊತ್ತವ್ರು ಸಿಗ್ತಾರೇನೋ?
ಹಾ,
ಅಪರೂಪ ಈ ತರ ಮೀಸೆ ಬಿಡೋರು.
ಹೌದಾ ಸರ್?
ಹಾ, ಮತ್ತೆ ಈಗ ಅವೆಲ್ಲ
ಮೀಸೆ ಅಲ್ಲ, ಮೀಸೆ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡಿ ಸರ್ ನೀವು.
ಈಗೆಲ್ಲ ಅವು ಒಂಥರ ಮಾನ್ಯುಮೆಂಟ್ ಆದಂಗ ಆಗ್ಯಾವ. ಮೊದ್ಲು ಮೀಸಿ, ಈಗ ಮೀಸಿ ಬೇಡಕ್ ಹೆದರಾಕತ್ತಾರ.
ಹಾ,
ಅಂಥದ್ರಲ್ಲಿ ನಿಮ್ಮ ಮನೆಯವ್ರು ಮೀಸಿ
ಬರ್ರಿ.
ಅದಕ್ಕೆ ಸಾಂಗ್ ಇದೆ ಅಲ್ರಿ, ಮೀಸೆ ಹೊತ್ತ ಗಂಡನಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು.
ಆಮೇಲೆ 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 ನೋಡ್ರಿ. ಅಯ್ಯ, ಅಲ್ಲೇ ಮೇಡಮ್ ವಿಡಿಯೋ ಮಾಡ್ಕೋ.
ಹುಡ್ಕಾಡ್ತಾ ಇದ್ದೀನಿ ಅವಾಗಿಂದ ನಿಮ್ಗೆ, ಎಲ್ಲಿದ್ದೀರಾ ಹೇಳಿ. ಬನ್ನಿ ಬನ್ನಿ,
ನಮ್ದ ವಿಡಿಯೋ ಮಾಡ್ಬಿಡವ್ರೇನ?
ಹೇಗಿದ್ದೀರಿ?
ಆರಾಮದಿರಿ?
ಹಾ, ನಾವು ಇವಾಗ ಜಸ್ಟ್ ನೆನ್ಸ್ಕೊಂಡಿವಿ.
ಇವಾಗ ವಿಡಿಯೋ ಮಾಡ್ಕೊಂಡೇ ಬಿಡೋದು ನಿಮ್ದು.
ಶಾರದಮ್ಮ ಮತ್ತು
ಬನ್ರಿ ಅಕ್ಕ, ಎಲ್ಲಿದ್ದೀರಾ ಸಂಧ್ಯಾ ಅಕ್ಕ?
ಸಂಧ್ಯಾಮ್ಮ, ಶಾರದಮ್ಮ ಮತ್ತು ಸುರೇಖಾ.
ರೀ ನೀವು ವಿಡಿಯೋ ಮಾಡಿ, ನಾನು ಸ್ವಲ್ಪ ಹತ್ರ ಅವ್ರ ಹತ್ರ ಬರ್ತೀನಿ. ರೀ ನನ್ ನೋಡಿ ನನ್ ಮೊದ್ಲೇ
ಹಾ, ಕಾನ್ಪೇಟೆ ಮೇಡಮ್ ಮತ್ತು ಕಾನ್ಪೇಟೆ ಸರ್ ನೋಡಿದಂಗ ನಾವು ಈಗ. ಹಾ,
ಅಲ್ಲ, ನನಗ್ ಮೊದ್ಲಿಂದ ಎಲ್ಲೋ ಕಳ್ಕೊಂಡಿದ್ದೆ, ಏನೋ ಮಾಣಿಕ್ಯ ಬಂಗಾರ ಒಡವೆ ಎಲ್ಲ ಸಿಕ್ಕಿದಂಗ ಆಗ್ಬಿಟ್ಟಿದೆ ರೀ.
ಈ ಕಡೆ ಬರ್ರಿ ಬೆಳಕಿಗೆ.
ಅಲ್ಲ ನಿಜವಾಗ್ಲೂ ಹೇಗಿದ್ದೀರಿ ಎಲ್ಲಾರು?
ಹಾ,
ಹೌದಾ?
ಸರ್ನೇಮು ಸಂಗೊಳ್ಳಿ, ಸಂಗಲಿ ಅದಾದ್ರು ಸಂಗೊಳ್ಳಿ ಆಗಿಬಿಟ್ಟಿದೆ ಈಗ.
ಸಂಗೊಳ್ಳಿ ಆಗ್ಬಿಟ್ಟಾರೆ. ಇಲ್ಲಿ ಬೆಲ್ಗಮಲ್ಲೇ ಬೆಲ್ಗಮಲ್ಲೇ ಇದ್ದಾರೆ. ಗೋಕಾಕ್ ಆಯಿತು, ನಿಪ್ಪಾಣಿ ಆಯಿತು, ಬೆಂಗಳೂರು ಆಯಿತು, ಎಲ್ಲ ಊರಿಗೆ ಹೋಗಿ ಬಂದ್ರು.
ಮತ್ತೆ ಆ, ರಾಜು ಮತ್ತು ಶ- ಶಾರದಾ ಒಂದೇ ಮನೆಯಾಗ ಇದಾರಲ್ಲ? ಏನು ಬೇರೆ? ಅವ್ರು ಆರಾಮದಾರ?
ಚೆನ್ನಾಗಿ.
ಸೇಮ್ ಕಾನ್ಫಿಡೆನ್ಸ್ ಸರ್ ನೋಡಿದಂಗೆ ಅದು ನೋಡಿ ನೋಡಿದ್ರೆ ಫೇಸ್.
ಅದೇ ನನ್ಗೆ ನನಗಂತೂ ನನಗೆ ಅಮ್ಮನ ನೆನಪು ಬಂತು ಒಮ್ಮೆ ನೋಡಿದ ಮೇಲೆ.
ಹಾಂ,
ಭಾಳ ಪ್ರೀತಿ ಮಾಡೋರು ನಂಗಂತೂ. ಮನೆಗೆ ಹೋದ್ಮೇಲೆ ಊಟ
ಆಯ್ತು, ಈಗ ಊಟಕ್ಕೆ ಬಿಡವ್ರಿಗೆ, ಊಟ ಮಾಡಲಿ.
ನಾವು ಮಾಡಿದ್ವಿ.
ಹ್ಞೂ.